ANMR ನ್ಯೂಸ್ಗೆ ಸ್ವಾಗತ.
DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಾನು ಈ ವಿಷಯಕ್ಕೆ ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಒಬ್ಬ ರೌಡಿ ಶೀಟರ್ ಅಲ್ವೋ ಹೌದೋ ಅಲ್ವೋ ಗೊತ್ತಿಲ್ಲ, ಸುಮಾರು 25-30 ವರ್ಷಗಳಿಂದ ಈ ಒಂದು ಸುಮಾರು 10-15 ಪೊಲೀಸ್ ಠಾಣಾ ಸರಹದ್ದುಗಳಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ, ಸುಳ್ಳು ಕಂಪ್ಲೇಂಟ್ ಕೊಡಿಸಿ, ಅವರುಗಳಿಂದ ದುಡ್ಡುಗಳು ವಸೂಲಿ ಮಾಡಿಕೊಂಡು ಜೀವನ ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿಯ ಬಗ್ಗೆ ಸರ್ಕಾರ ಮತ್ತು ಇಲಾಖೆ ದಿಟ್ಟತನದ ಕ್ರಮ ಜರುಗಿಸಲಿಲ್ಲ ಅಂದರೆ ಒಕ್ಕಲಿಗರ ಶಕ್ತಿ ಪ್ರದರ್ಶನ ಅವತ್ತಿರ್ತದೆ. ಯಾವುದಕ್ಕೂ ಹಿಂಜರಿಯುವ ಪ್ರಶ್ನೆಯೇ ಇಲ್ಲ. ನಾವು ಯಾವ ಜಾತಿ ಜನಾಂಗದ ವಿರುದ್ಧವಲ್ಲ, ಎಲ್ಲರೂ ಕೂಡ ಸಹಜೀವನ. ಅವ್ರಿಗೆ ನಾವು ಬೇಕು, ನಮ್ಗೆ ಅವರು ಬೇಕು. ಆದರೆ ನಮ್ಮ ವಿಶ್ವಾಸ ಯೋಗ್ಯರ ಜೊತೆಯಾಗೆ ಹೊರತು ಇಂಥ ಅಯೋಗ್ಯ ದುಷ್ಟಶಕ್ತಿಗಳೊಂದಿಗೆ ಅಲ್ಲ ಅನ್ನುವ ಮಾತನ್ನು ನಾನು ಹೇಳ್ತೇನೆ. ದುಷ್ಟಶಕ್ತಿಯ ಸಂಹಾರ ಕಾನೂನಿನ ಚೌಕಟ್ಟಿನಲ್ಲಿಯೇ ನಡೆಯಬೇಕೇ ಹೊರತು ಅದಕ್ಕೆ ಕಡಿವಾಣ ಹಾಕಬೇಕಾದವರು ಪೊಲೀಸ್ ಇಲಾಖೆ. ಆ ಪೊಲೀಸ್ ಇಲಾಖೆ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕಾಗಿದೆ. ನಾನು ಸುಮಾರು 30 ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ಇಂಥ ದುಷ್ಟ ಶಕ್ತಿಗಳನ್ನು ಮೊಳಕೆಯಲ್ಲಿ ಚಿವುಟಾಕಿ ಬಂದಿದ್ದೀವಿ. ಯಾವ ಕಾರಣಕ್ಕೂ ಕೂಡ ಅವನು ಎಷ್ಟೇ ದೊಡ್ಡವನಾಗಿರಲಿ, ಅವನೆಷ್ಟೇ ಶ್ರೀಮಂತನಾಗಿರಲಿ, ಅವನು ಏನೇ ಅವನ ಬ್ಯಾಕ್ಗ್ರೌಂಡ್ ಇರಲಿ, ಯಾವುದಕ್ಕೂ ಹಿಂಜರಿಯದೆ ಅದನ್ನು ಮೊಳಕೆಯಲ್ಲೇ ರೌಡಿಸಮ್ ಅನ್ನೋದನ್ನು ಚಿವುಟಾಕೊಂಡು ಬಂದಿದ್ದೇವೆ. ಇಲ್ಲಿ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂಥ ದುಷ್ಟಶಕ್ತಿಗಳನ್ನು ಮಟ್ಟ ಹಾಕಬೇಕು. ಅಮಾಯಕರು ನೆಮ್ಮದಿಯಿಂದ ಜೀವನ ಮಾಡೋಕ್ಕಾಗಬೇಕು. ಹಳ್ಳಿಗಳಲ್ಲಿ ನೆಮ್ಮದಿಯಿಂದ ವಿಶ್ವಾಸದಿಂದ ಸಹಬಾಳ್ವೆ ಮಾಡೋಂಗೆ ಆಗಬೇಕು. ಆ ಒಂದು ವಾತಾವರಣನ ಪೊಲೀಸ್ ಇಲಾಖೆ ಕಲ್ಪಿಸಬೇಕು ಅಂತ ನಾನು ಹೇಳ್ತಾ, ಇದೇ ಒಂದು ಅಂತಿಮ ಕರೆ. ಇಲಾಖೆ ಆಗಿರಲಿ, ಆತ್ಮಿಗೆ ಇರಲಿ, ಅವರೇನಾದರೂ ತಪ್ಪಿ ನಡೆದರೆ ಆವತ್ತು ಅಮಾಯಕರ ಪರವಾಗಿ, ನ್ಯಾಯದ ಪರವಾಗಿ ಈ ಒಂದು ರಾಜ್ಯ ಒಕ್ಕಲಿಗರ ಸಂಘ ಸುಭದ್ರವಾಗಿ ನಿಲ್ತದೆ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.